ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada sports Official YouTube channel. T20ಗೆ ಕೊಹ್ಲಿ ರೋಹಿತ್ ಕಮ್ಬ್ಯಾಕ್, Afghan ಸರಣಿಗೆ ಇಂದು ಭಾರತ ತಂಡ ಪ್ರಕಟ. ಇನ್ನು ನಮ್ಮ ಟೀಮ್ ಇಂಡಿಯಾ ಏನಪ್ಪ ಅಂದರೆ ಸೌತ್ ಆಫ್ರಿಕಾ ವಿರುದ್ಧ T20ಯಲ್ಲಿ 1-1 ಅಂತರದಲ್ಲಿ ಗೆಲ್ತು. ಬಟ್ ಅದಾದ ಬಳಿಕ ODI ಸರಣಿ ಕೂಡ ನಾವು ಸೌತ್ ಆಫ್ರಿಕಾ ವಿರುದ್ಧ ಗೆದ್ವಿ. ಟೆಸ್ಟ್ ಕೂಡ ನಾವು 1-1ನಲ್ಲಿ ಇದೀಗ ಡ್ರಾ ಮಾಡ್ಕೊಂಡ್ವಿ. ಇದಾದ ಬಳಿಕ ನಮ್ಮ ಭಾರತ ತಂಡ ಈಗ ಜನವರಿ 11ನೇ ತಾರೀಕಿಂದ afghanistan ವಿರುದ್ಧ 3 ಪಂದ್ಯಗಳ T20 ಸರಣಿಯನ್ನು ಟೀಮ್ ಇಂಡಿಯಾದಲ್ಲಿ ಆಡ್ತದೆ. ಹೀಗಾಗಿ ಇವತ್ತೇನಪ್ಪ ಅಂದರೆ ಟೀಮ್ ಇಂಡಿಯಾಗೆ ಈಗ ಭಾರತ ತಂಡ ಕೂಡ ಇಂದು ಪ್ರಕಟ ಆಗ್ತಿದೆ. ಬಟ್ BCCI ಏನಪ್ಪ ಅಂದರೆ ಇದೀಗ ಒಂದು ಹಿಂಟ್ ಕೊಟ್ಟಿದೆ. ಇನ್ನು ಸ್ಟಾರ್ ಆಟಗಾರರಾದ ಕಿಂಗ್ ಕೊಹ್ಲಿ ಮತ್ತು ರೋಹಿತ್ ಅವರು ತಂಡಕ್ಕೆ ಕಮ್ಬ್ಯಾಕ್ ಮಾಡುವ ಎಲ್ಲ ಸಾಧ್ಯತೆ ಇದೆ ಅಂತ ಈ ಹಿಂದೆ ಕೂಡ ಹೇಳಿದರು. ಬಟ್ ಅವರು ತಂಡಕ್ಕೆ ಬರ್ತಾರಾ ಇಲ್ವಂತ ಕಾದುಡಬೇಕು. ಏಕೆಂದರೆ ಈ ಇಬ್ಬರು ಡೇಂಜರಸ್ ಆಟಗಾರರು, ಬಟ್ ಎಕ್ಸ್ಪೀರಿಯನ್ಸ್ ಇರುವಂತಹ ಆಟಗಾರರಿಗೆ ಇದೀಗ BCCI ಮಣೆ ಹಾಕಲಿದೆ. ಬಟ್ ಈ ಒಂದು ಸರಣಿ ಏನಪ್ಪ ಅಂದರೆ ನಮಗೆ T20 world cup ದೃಷ್ಟಿಕೋನದಿಂದ ತುಂಬ ಮುಖ್ಯ ಅಂತ ಹೇಳ್ಬೋದು. ಹೀಗಾಗಿ ರೋಹಿತ್ ಮತ್ತು ಕೊಹ್ಲಿ ಅವರು ತಂಡಕ್ಕೆ ಇರಲೇಬೇಕು. T20 ವಿಶ್ವಕಪ್ಗೂ ಕೂಡ ರೋಹಿತ್ ಅವೈಲೇಬಲ್ ಇರ್ತಾರೆ ಅಂತ, ಅಂದರೆ ಕೊಹ್ಲಿ ಕೂಡ ಅವೈಲೇಬಲ್ ಇರ್ತಾರೆ ಅಂತ ಮಾಹಿತಿ ಬಂದಿದೆ. ಬಟ್ ಯಾವ ರೀತಿಯಾಗಿ ಇಂದು ಈ ಒಂದು ಪ್ರಶ್ನೆಗೆ ಕೂಡ ಉತ್ತರ ಸಿಗ್ತದೆ. ಯಾಕೆಂದರೆ ಇಂದು ಭಾರತ ವರ್ಸಸ್ afghanistan ಸರಣಿಗೆ ನಮ್ಮ ಟೀಮ್ ಇಂಡಿಯಾ ಪ್ರಕಟ ಆಗ್ತಿದೆ. ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ. ಹಾಗೆ ಹೆಚ್ಚಿನ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.